ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಅತಿ ಹೆಚ್ಚು ದಿನ ಮುಖ್ಯಮಂತ್ರಿಯಾಗಿ ಆಡಳಿತ ನಡೆಸಿದ ಕೀರ್ತಿಗೆ ಸಿದ್ದರಾಮಯ್ಯ ಅವರು ಭಾಜನರಾಗಿದ್ದಾರೆ ಏಳು ವರ್ಷ ಇನ್ನೂರ ಮೂವತ್ತೊಂಬತ್ತು ದಿನಗಳ ಕಾಲ ಆಡಳಿತ ನಡೆಸಿದ್ದ ಡಿ ದೇವರಾಜ್ ಅರಸು ಅವರ ದಾಖಲೆಯನ್ನ ಸಿಎಂ ಸಿದ್ದರಾಮಯ್ಯ ಅವರು ಇಂದು ಮುರಿದಿದ್ದಾರೆ ದೇವರಾಜ ಅರಸು ಸತತವಾಗಿ ಏಳುವರೆ ವರ್ಷ ಅಧಿಕಾರ ನಡೆಸಿ ಹೊಸ ಕ್ರಾಂತಿ ಸೃಷ್ಟಿಸಿದ್ರು ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹದಿಮೂರರಲ್ಲಿ ಸಿಎಂ ಆಗಿ ಐದು ವರ್ಷ ಪೂರ್ಣಗೊಳಿಸಿದ್ರು ಮತ್ತೆ ಎರಡ್ ಸಾವಿರದ ಎರಡನೇ ಬಾರಿಗೆ ಸಿಎಂ ಆಗಿ ಅಧಿಕಾರದ ಚುಕ್ಕಾಣಿ ಹಿಡಿದಿದ್ದಾರೆ ಎನ್ನು ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಸಿಎಂ ಸಿದ್ದರಾಮಯ್ಯ ಅವರು ಮಾಜಿ ಸಿಎಂ ದಿವಂಗತ ಡಿ ದೇವರಾಜ್ ಅರಸು ಅವರಿಗೂ ನನಗೂ ಹೋಲಿಕೆ ಇಲ್ಲ ಆದರೆ ಇಬ್ಬರು ಒಂದೇ ಜಿಲ್ಲೆಯಿಂದ ಬಂದವರು ಅವರು ಸಿಎಂ ಆಗಿ ಹೆಚ್ಚು ದಿನ ಆಡಳಿತ ನಡೆಸಿದ ದಾಖಲೆಯನ್ನ ನಾನು ಮುರಿಯುತ್ತಿದ್ದೇನೆ ಜನರ ಆಶೀರ್ವಾದವೇ ಇದಕ್ಕೆ ಕಾರಣ ಎಂದು ಸಿಎಂ ಸಿದ್ದರಾಮಯ್ಯ ಹರ್ಷ ವ್ಯಕ್ತಪಡಿಸಿದ್ದಾರೆ ಕ್ರಿಕೆಟ್ ನಲ್ಲಿ ಸಚಿನ್ ತೆಂಡೂಲ್ಕರ್ ರೆಕಾರ್ಡ್ ಅನ್ನ ವಿರಾಟ್ ಕೊಹ್ಲಿ ಮುರಿಯಲಿಲ್ಲವೇ ಹಾಗೆಯೇ ಮುಂದೆ ಯಾರಾದರೂ ಈ ರೆಕಾರ್ಡ್ ಅನ್ನ ಬ್ರೇಕ್ ಮಾಡಬಹುದು ಎಂದು ತಿಳಿಸುತ್ತಾರೆ ಜನರ ಆಶೀರ್ವಾದದಿಂದ ನಾಳೆ ಆದ್ರೆ ದೇವರಾಜ್ ಅವರು ದೀರ್ಘಕಾಲ ಮುಖ್ಯಮಂತ್ರಿ ಆಗಿದ್ರು ಅದನ್ನು ಕೆಲಸ ಆಗ್ತದೆ ಒಂದೇನಪ್ಪ ಸಂತೋಷ ಅಂತಂದ್ರೆ ದೇವರಾಜ್ ಮೈಸೂರು ಜಿಲ್ಲೆಯವರು ನಾನು ಮೈಸೂರು ಜಿಲ್ಲೆಯವನು. ಬಟ್ ಅದಲ್ಲ كده ಯಾಚಾಗಿದೆ ಇaltro ತಳ ಸಮುದಾಯದಿಂದ ಬಂದು ಈ ತರದ ವ್ಯವಸ್ಥೆಯಲ್ಲಿ ಈ 레벨ಲ್ಲಿ ಬಂದಿರುವಂತ ಸರ್ ನೀವು 78 ಅಲ್ಲಿ ಫಾಲೋಅಪ್ નંબર ಆದಾಗ ಇದು ನಿರೀಕ್ಷೆ ಮಾಡಿದ್ರ ಈ ರೀತಿಯಾಗಿ ನಾನು ನಿರೀಕ್ಷೆ ಮೇಡಿದ್ದೆ ನಾನು ಚೀಪ್ ಫಿನಿಶ್ ಆಯ್ತೀನಿ ಅಂತಿಲ್ಲ ಮಿನಿಷ್ ಹಾಕ್ತೀನಿ ಅಂತ ನಿರೀಕ್ಷೆ ಮಾಡಿದ್ವಿ ಎಂಎಲ್ಎ ಆಗಬೇಕು ಅಂತ ಅನ್ಕೊಂಡಿದ್ದೆ ಒಂದಸಾರಿ ತಾಲಕ ಪೌರ ಮಿம்பர் ಆದಮೇಲೆ ಎಂಎಲ್ಎ ಆಗಬೇಕು ಅಂತ ಅನ್ಕೊಂಡಿದ್ದೆ ಸೊ ಈಗ ಎಂಟು ಚುನಾವಣೆಗಳಿಗೆ ಗೆದ್ದಿದ್ದೀನಿ ಎರಡು ಪಾರ್ಲಿಮೆಂಟ್ ಸೀನಿ ಎರಡು ಅಸೆಂಬ್ಲಿ ಸೋ ನಾಲ್ಕು ಚುನಾವಣೆಗಳು ಹನ್ನೆರಡು ತಾಲೂಕು ಬೋರ್ಡ್ ಸೇರಿ ಹದಿಮೂರು ಚುನಾವಣೆಗಳಿಗೆ ಗೆದ್ದಿದ್ದೀನಿ ಚುನಾವಣೆಗಳು ಮಾಡಿದ್ದೀನಿ ನೀವು ತಳ ಸಮುದಾಯದವರು ತಳ ಸಮುದಾಯದವರು ಈ ವ್ಯವಸ್ಥೆಯಲ್ಲಿ ದೊಡ್ಡ ಅವರು ಸಾಮಾಜಿಕವಾಗಿ ಹಿಂದುಳಿದವರಲ್ಲ ಸಾಮಾಜಿಕವಾಗಿ ಮುಂದೂಡಿದವರು ಯಾಕಂದ್ರೆ ಅರಸು ಇದೆಯಲ್ಲ ರೂಲಿಂಗ್ ಕ್ಲಾಸ್ ಪಾಪುಲೇಷನ್ ವೈಸ್ ಕಡಿಮೆ ಪಾಪ್ಯುಲೇಷನ್ ವೈಸ್ ಬಹಳ ಕಡಿಮೆ ಪಾಪುಲಾರಿಟಿ ಬಂದಿದ್ದಂತ ಮುಖ್ಯಮಂತ್ರಿಗಳು ಅವರು ನನಗೂ ಅವ್ರಿಗೂ ಕಂಪಾರಿಸನ್ ಇಲ್ಲ ನೋ ಕಂಪಾರಿಸನ್ ಬಿಟ್ವೀನ್ ಮೀವರ ಸನ್ನಿವೇಶ ಬಂತು ನಾನು ದೀರ್ಘಕಾಲ ಮುಖ್ಯಮಂತ್ರಿ ಆಗಿದ್ದೀನಿ ಜನರ ಆಶೀರ್ವಾದ ಆಗಿತ್ತು ಜನರ ಆಶೀರ್ವಾದದಿಂದ ಇವರು ಕೊಡಿ ನೀವೆ. ಅವರಿಗೆ ನಮಗಿದೋ سوالಗಳು ಅವರು ಬಿಗ್ಲಿಲ್ಲ. ನೀವು ಎದುರುಂತಾ ಪೊಲಿಟಿಕಲ್ سوالಗಳು ಆ ರಾಜಕೀಯ سوالಗಳು ಅವರು ನೋಡಿ ಬಾ ಆ ಕಾಲ ಬೇರೆ ವಾದಕಣೆ ಈ ಕಾಲಕ್ಕೆ ಒಂದೊಂದು ಕಾಲಕ್ಕೆ ಬೇರೆ ಬೇರೆ ಇತ್ತವೆ. ಸವತ್ತು ಜನ ಈಗ ನಾನು 83 ರ ইলেকಷನ್ ನಿಂತಕೊಂಡಾಗ ಜನರೆ ದುಡ್ಡು ಕೊಟ್ಟರು ಊಟು ಕೊಟ್ಟರು ದೇವರಾಜರ ಸರೋ ಮುಖ್ಯಮಂತ್ರಿ ಆಗಿರುವಾಗ ಅವರು ইলেকಷನ್ ನಿಂತಕೊಳ್ಳುವಾಗ ಜನ ದುಡ್ಡು ದುಡ್ಡು ಕೊಟ್ಟು ಎಲೆಕ್ಷನ್ ಮಾಡ್ತಾ ಇದ್ದೀವಿ ಒಂದ್ಸಾರಿ ಇನಾನಿಮಸ್ ಆಗಿ ಗೆದ್ದಿದ್ವಿ ಸೊ ಆ ಕಾಲ ಬೇರೆ ಈ ಕಾಲ ಬೇರೆ ಬದಲಾವಣೆ ಆಗ್ತಾ ಇರ್ತದೆ ಈ ರೆಕಾರ್ಡ್ ಈ ಅವಧಿ ಕಂಪ್ಲೀಟ್ ಮಾಡಿದ್ರೆ ನೀವು ಟೈಮ್ ಯಾರು ಬ್ರೇಕ್ ಮಾಡೋಕೆ ಸಾಧ್ಯ ಇಲ್ಲ ರೆಕಾರ್ಡ್ಗಳು ಯಾವಾಗಲೂ ಬ್ರೇಕ್ ಮಾಡೋದೇ ಇರೋದು ಸರ್ ಕ್ರಿಕೆಟರ್ ಯಾರವರು ಸಚಿನ್ ತೆಂಡೂಲ್ಕರ್ ವಿರಾಟ್ ಕೊಹ್ಲಿ ರೂಟ್ ಈಗ ವಿರಾಟ್ ಕೊಹ್ಲಿ ಮಾಡಲಿಲ್ವಾಟ್ಲಿ ಸಚಿನ್ ತೆಂಡೂಲ್ಕರ್ ಅದರಿಂದ ಯಾವ್ದು ಇನ್ನೊಬ್ರು ಬರದೇ ಇಲ್ಲ ಅಂತ ನಾನು ಹೇಳಕ್ ಹೋಗಲ್ಲ ಬರಬಹುದು ನಮ್ಮ ರೆಕಾರ್ಡ್ನ್ನು ಬ್ರೇಕ್ ಮಾಡ್ತಕ್ಕಂಥವ್ರು ಬರಬಹುದು ಅಥವಾ ನನಗಿಂತ ಜಾಸ್ತಿ ಬಜೆಟ್ ಮಾಡಿಸೋರು ಬರಬಹುದು ಹಣಕಾಸು ಸಿದ್ಧತೆಗಳು ಮಾಡ್ತಾ ಇದೀವಿ ಸಂಕ್ರಾಂತಿ ಆದ್ಮೇಲೆ ಇನ್ನೂ ಯೋಚನೆ ಮಾಡಿಲ್ಲ ಸರ್ಕಾರಕ್ಕೆ ಒಂದು ವರ್ಷ ಗೊತ್ತಿಲ್ಲ ಯೋಚನೆ ಮಾಡಿಲ್ಲ ನಮ್ಮ ಕೃಷ್ಣ ಬೈರೇಗೌಡ ಒಂದು ಫಂಕ್ಷನ್ ಮಾಡ್ತೀನಿ ಅಂತ ಹೇಳ್ತಾ ಇದ್ರು ಗೊತ್ತಿಲ್ಲ ನನಗೆ ಅವರು ಕಾರಿನ ಹೋಗಿದ್ರು नेने बड़ी झालाय बंदमेल बंदमिल मातारती होती